ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಪಾಲ್ರಚ್ಚ ಎಡಿಬಲ್ ಆಯಿಲ್ ಇದರ ಈ ಒಂದು ಕಂಪನಿಯಲ್ಲಿದ್ದೇವೆ. ನಮ್ಮ ಜೊತೆಗೆ ಇದ್ದಾರೆ ಜ್ಞಾನಿಗೆ ಗುಣಲೇಸು, ಮಾನಿನಿಗೆ ಪತಿಲೇಸು, ಸ್ವಾನುಭವಿಗಳ ನುಡಿಲೇಸು, ಎಲ್ಲಕ್ಕೂ ನೀ ದಾನಿಯೇ ಲೇಸು ಎಂಬ ಅರ್ಥಪೂರ್ಣ ಮಾತಿಗೆ ಪೂರಕವಾದಂತಹ ವ್ಯಕ್ತಿ. ನಮ್ಮ ಕನ್ನಡಿಗರು, ಕರ್ನಾಟಕದ ಜನತೆ ಯಾವುದೇ ಸಂದರ್ಭದಲ್ಲೂ ಏನಕ್ಕೆ ಬೇಕಾದರೂ ಹೆಲ್ಪ್ ಕೇಳಿದ್ರು ನಮ್ಮ ಜೊತೆ ಗಟ್ಟಿಯಾಗಿ ನಿಲ್ಲುವಂತ ಅಭಯ್ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ಇವರ ಕಂಪನಿಯಲ್ಲಿ ಕೂಡ ನಾವಿದ್ದೇವೆ ಸರ್. ಅದೇ ರೀತಿ ಇಲ್ಲಿ ನೋಡ್ಬೋದು, ನನ್ನ ಕೈಯಲ್ಲಿ ಕೂಡ ಒಂದು ಆಯಿಲ್ ಪ್ಯಾಕೆಟ್ ಇದೆ. ಈ ಆಯಿಲ್ ಅಲ್ಲಿ ಕೂಡ ಇವರಿಗೆ ಕನ್ನಡದ ಮೇಲೆ ಎಷ್ಟು ಅಭಿಮಾನ ಇದೆ ಅಂದ್ರೆ, ಈ ಆಯಿಲ್ ಪ್ಯಾಕೆಟ್ ನ ಮೇಲೆ ಕೂಡ ಬರೆದಿದೆ, ಮಾತಿಗೂ ಕನ್ನಡ, ರುಚಿಗೂ ಕನ್ನಡ, ಕನ್ನಡ ಗೋಲ್ಡ್ ಅನ್ನುವಂತ ಈ ಒಂದು ಆಯಿಲ್ ಅನ್ನ ಕರ್ನಾಟಕದ ಜನತೆಗೆ ಇವರು ಪರಿಚಯಿಸಿದ್ದಾರೆ. ಶುದ್ಧವಾದಂತ ಆಯಿಲ್, ಅಡುಗೆಗೆ ಬೇಕಾದಂತ ಶುದ್ಧವಾದಂತ ಆಯಿಲ್ ಅನ್ನ ಬಳಸಿ. ಯಾಕಂದ್ರೆ ಇವಾಗ ಆಯಿಲ್ ಬಳಕೆಯಿಂದ ನಮ್ಮ ಆರೋಗ್ಯ ಎಲ್ಲ ಹದಗೆಟ್ಟು ಹೋಗುತ್ತೆ. ಅದಕ್ಕೋಸ್ಕರ ಶುದ್ಧವಾದ ಎಣ್ಣೆ ಬಳಸಿದ್ರೆ, ಆಯಿಲ್ ಬಳಸಿದ್ರೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಅಡುಗೆ ಕೂಡ ರುಚಿಯಾಗಿರುತ್ತೆ. ಶುದ್ಧವಾದಂತ ಈ ಒಂದು ವೆಜಿಟೇಬಲ್ ಆಯಿಲ್ ಅನ್ನ ಬಳಸಿ, ನೀವು ಕೂಡ ಬಳಸಿ ಅನ್ನುವ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಪ್ರೀತಿಯ ಕರುನಾಡಿನ ಕನ್ನಡದ ಜನತೆ, ನಿಮ್ಗೂ ಕೂಡ ಈ ಒಂದು ಆಯಿಲ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಕರ್ನಾಟಕದ ಪ್ರತಿಯೊಂದು ಮೂಲೆ ಮೂಲೆಗೂ ಇದು ತಲುಪಬೇಕು ಅನ್ನುವಂತ ನಮಗೂ ಕೂಡ ಆಸೆ ಇದೆ. ಯಾಕಂದ್ರೆ ಒಂದು ಕಲಬೆರಕೆ ಇಲ್ಲದ ಶುದ್ಧವಾದಂತ ಈ ಆಯಿಲ್ ಅನ್ನ ಕನ್ನಡದ ಪ್ರತಿಯೊಂದು ಮನೆಗಳಲ್ಲೂ ಈ ಒಂದು ಕನ್ನಡ ಕೂಡ, ಈ ಕನ್ನಡದ ಅಕ್ಷರ ಕೂಡ ಈ ಮನೆಯಲ್ಲಿ ಪ್ಯಾಕೆಟ್ಗಳಲ್ಲಿ ಕಾಣ್ಬೇಕನ್ನುವುದು ನಮ್ದು ಕೂಡ ಆಸೆ ಇದೆ. ದಯವಿಟ್ಟು ನಿಮ್ಗೂ ಕೂಡ ಡಿಸ್ಟ್ರಿಬ್ಯೂಟರ್ ಬೇಕಾದ್ರೆ ನಮ್ಮ ಅಭಯ್ ಸರ್ ಅವರ ಕಂಪನಿಯ ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾ ಹಾಕಿರ್ತೀವಿ. ದಯವಿಟ್ಟು ನೀವು ಕೂಡ ಈ ಒಂದು ಆಯಿಲ್ ಅನ್ನ ಬಳಸಿ ಶುದ್ಧವಾಗಿರಿ, ಆರೋಗ್ಯವಾಗಿರಿ ಅನ್ನುವ ಮಾತನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. Thank you. ಅದೇ ರೀತಿ ನಮ್ಮ ಅಭಯ್ ಸರ್ ರವರು ಕೂಡ ಈ ಒಂದು ಬಗ್ಗೆ ಒಂದೆರಡು ಮಾಹಿತಿಯನ್ನ ನೀಡ್ಲಿಕ್ಕಿದ್ದಾರೆ. ಯಾಕಾಗಿ ಇವರು ಕನ್ನಡ ಗೋಲ್ಡ್ ಅನ್ನುವಂತ ಆಯಿಲ್ ಅನ್ನ ಪರಿಚಯಿಸಿದ್ದಾರೆ ಎಂಬ ಮಾತು ಕೂಡ ನಾವು ಕೇಳೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಇದು ಒಂದು ಒಳ್ಳೆ ಗುಣಮಟ್ಟದ ಒಂದು ಆಯಿಲ್, ವೆಜಿಟೇಬಲ್ ಆಯಿಲ್ ಇದೆ ಇದು. ಇದರಲ್ಲಿ ಯಾವುದು ತರದ ಮಿಕ್ಸಿಂಗ್ ಅಂತ ನಾವೇನು ಕನ್ನಡದಲ್ಲಿ ಹೇಳ್ಬೇಕಂದ್ರೆ, ಇದರಲ್ಲಿ ಯಾವುದು ತರದ ಕಲಬೆರಿಕೆ ಅನ್ನೋದು ಇಲ್ಲ. ಇದರಲ್ಲಿ ಅಗದಿ ಶುದ್ಧವಾದ ಏನು ನಾವು ಪ್ರಾಡಕ್ಟ್ ಇದರಲ್ಲಿ ಬರ್ದಿದ್ವಿ, ಅದೇ ಪ್ರಾಡಕ್ಟ್ ಇದರಲ್ಲಿ ನಾವು ಹಾಕಿದೀವಿ. ಹಿಂಗಾಗಿ ಪ್ರತಿಯೊಬ್ಬರು ಇದನ್ನ ಒಮ್ಮೆ ಬಳಸಿ ಇದನ್ನ ರುಚಿಕರವಾಗಿ ತಮ್ಮ ಮನೆಯಲ್ಲಿ ಅಡಿಗೆ ಉಪಯೋಗಿಸಬೇಕಂತೇಳಿ ನಾನು ವಿನಂತಿಸುತ್ತೇನೆ. ಧನ್ಯವಾದ.
ಸ್ನೇಹಿತರು ನೋಡಿ, ಇವತ್ತು ಮಾರ್ಕೆಟ್ಗಳಲ್ಲೆಲ್ಲ ಕಲಬೆರಕೆ ಆದಂತ ಅದೆಷ್ಟು ಆಯಿಲ್ಗಳು, ಎಣ್ಣೆಗಳು ಮಾರಾಟ ಆಗ್ತಾ ಇದೆ. ಶುದ್ಧವಾದಂತ, ಪರಿಶುದ್ಧವಾದಂತ, ಶುದ್ಧತೆಗೆ ದೃಢವಾಗಿ 100% ರೈಟ್ ಕೊಡುವಂತ ಶುದ್ಧತೆಯ ಈ ಒಂದು ಆಯಿಲ್ ಅನ್ನ ನೀವು ಕೂಡ ಬಳಸಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. olithumadumanusya education and charitable trust ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಧನ್ಯವಾದಗಳು.